ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಅನುಮೇಶ್. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದ ಮುಖಾಂತರ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದ್ರೆ ಸ್ನೇಹಿತರೆ, ಇ ಪಿ ಎಫ್ ಅಲ್ಲಿ ಬಂದಿರತಕ್ಕಂಥ ಒಂದು ಹೊಸ ಅಪ್ಡೇಟ್ ಮತ್ತೆ ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ಯಾವುದೇ ರೀತಿಯ ನಿಮ್ಮ ನೇಮ್ ಒಳಗಡೆ ಒಂದು ಸ್ಪೆಲ್ಲಿಂಗ್ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅಥವಾ ನಿಮ್ಮ ನೇಮ್ ಚೇಂಜಸ್ ಮಾಡುವಂಥ ಸಂದರ್ಭದಲ್ಲಿ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ನಾವು ಜಾಯಿಂಟ್ ಡಿಕ್ಲರೇಷನ್ ಫಾರ್ಮ್ನ ಸಲ್ಲಿಸಬಹುದು ಮತ್ತೆ E P F U N ಒಳಗಡೆ ನಮ್ಮ ಜನ್ಮ ದಿನಾಂಕ ಅಥವಾ ನಮ್ಮ ನೇಮನ್ನು ಯಾವ ರೀತಿಯಾಗಿ ನಾವು ಚೇಂಜಸ್ ಮಾಡಬಹುದು ಎಂಬ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದ ಮುಖಾಂತರ ಸ್ಟೆಪ್ ಬೈ ಸ್ಟೆಪ್ ಕನ್ನಡದಲ್ಲಿಯೇ ನಿಮಗೆ ಮಾಹಿತಿಯನ್ನ ನೀಡ್ತಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕಿಂತ ಮುಂಚೆ ನೀವು ಏನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ವಿಡಿಯೋದ ಮುಖಾಂತರ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆನ್ಲೈನ್ ಮುಖಾಂತರ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತೆ ನಿಮ್ಮ ನೇಮ್ ಅನ್ನ ಯಾವ ತರ ನಾವು ಚೇಂಜಸ್ ಮಾಡಬಹುದು ಎಂಬ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇ ಪಿ ಎಫ್ ಒಳಗಡೆ ಯು ಎನ್ ನಂಬರ್ ಮತ್ತೆ ಪಾಸ್ವರ್ಡ್ ಹಾಕಿ ಲಾಗಿನ್ ಆದ ತಕ್ಷಣ ನಿಮಗೆ ಈ ತರ ಆದಂತ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಈ ಈ ತರ ಆದಂಥ ಪೇಜ್ ಓಪನ್ ಆದಂಥ ಸಂದರ್ಭದಲ್ಲಿ ಸ್ನೇಹಿತರೆ ನೋಡಿ, ಈ ತರ ಓಪನ್ ನೋಡಿ, ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ನೋಡಿ, ನಾನು ಇಲ್ಲಿ ಮೌಸ್ ಮುಖಾಂತರ ನಿಮಗೆ ಪ್ರತಿಯೊಂದು ಮಾಹಿತಿಯನ್ನ ನೀಟಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಬ್ಲರ್ ಮಾಡುವಂಥ ರೀಸನ್ ಏನಂದ್ರೆ ಸ್ನೇಹಿತರೆ, ಸೆಕ್ಯೂರಿಟಿ ರೀಸನ್ಗೋಸ್ಕರ ನಾನು ಈ ಥರ ಆದಂಥ ಒಂದು ಬ್ಲರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮ್ಗೆ ಅರ್ಥ ಅರ್ಥ ಮಾಡ್ಕೊಬೇಕಂತ ನಾನು ನಿಮಗೆ ಮನವಿ ಮಾಡ್ತೀನಿ. ಯಾಕಂದ್ರೆ ಸೆಕ್ಯೂರಿಟಿ ರೀಸನ್ಗೋಸ್ಕರ ತ ಅಂತಾನೆ ನಾನಿಲ್ಲಿ ಡೇಟ್ ಆಫ್ ಬರ್ತ್ ಮತ್ತು ನೇಮ್ಗಳನ್ನು ನಾನು ಹೈಡ್ ಮಾಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಂದು ರೆಡ್ ಸ್ಕ್ವಯರ್ ಮೂಲಕ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ಈ ಥರ ಆದಂಥ ನೀವು ಯು ಎನ್ ಒಳಗಡೆ ಲಾಗಿನ್ ಆದಂಥ ಸಂದರ್ಭದಲ್ಲಿ ಈ ಥರ ಆದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಯು ಎನ್ ನಂಬರ್, ನೇಮ್ ಮತ್ತೆ ಡೇಟ್ ಆಫ್ ಬರ್ತ್ ಅನ್ನೋ ಆಪ್ಷನ್ಸ್ಗಳು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಲಾಗಿನ್ ಆದಂಥ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಡೇಟ್ ಆಫ್ ಬರ್ತ್ ಅಂತ ಒಂದು ಸ್ಕ್ವಯರ್ ಮೂಲಕ ಏನು ತೋರಿಸ್ತಿಲ್ಲ, ಆ ಥರ ಡೇಟ್ ಆಫ್ ಬರ್ತ್ ನಾನು ಇಲ್ಲಿ ಚೇಂಜಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಲೈವ್ ಮುಖಾಂತರ ನಾನು ನಿಮಗೆ ಚೇಂಜಸ್ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಅದಾದ ನಂತರ ಸ್ನೇಹಿತರೆ, ಇಲ್ಲಿ ಮ್ಯಾನೇಜ್ ಅಂತ ಏನು ಕಾಣ್ತಾ ಇದೆಯಲ್ಲ, ಮ್ಯಾನೇಜ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ತರ ಆದಂತ ಒಂದು ಆಪ್ಷನ್ಸ್ಗಳು ನಿಮಗೆ ಶೋ ಆಗುತ್ತೆ ಸ್ನೇಹಿತರೆ. ಓಕೆ, ಜಾಯಿಂಟ್ ಡಿಕ್ಲರೇಷನ್ ಅಂತ ಏನು ನೀವು ಹೊಸದಾಗಿ ಅಪ್ಡೇಟ್ ಆಗಿದೆ ಸ್ನೇಹಿತರೆ. ಓಕೆ, ಇಲ್ಲಿ ಮೊದಲು ಏನಾಗ್ತಿತ್ತು, contact details, K Y C, e nomination ಮಾತ್ರ ಇಲ್ಲಿ ಅಪ್ಡೇಟ್ ಆಗ್ತಿತ್ತು. ಇವಾಗ ಜಾಯಿಂಟ್ ಡಿಕ್ಲರೇಷನ್ ಆಪ್ಷನ್ಸ್ ಅಂತ ಏನು ಕಾಣ್ತಿದೆಯಲ್ಲ, ಅಲ್ಲಿ ನೀವು ಕ್ಲಿಕ್ ಮಾಡಿದಂತ ಸಂದರ್ಭದಲ್ಲಿ ಸ್ನೇಹಿತರೆ ನೋಡಿ, ಇಲ್ಲಿ ಸೆಲೆಕ್ಟ್ ಮೆಂಬರ್ I D ಅಂದ್ರೆ ನೀವು ಒಂದಕ್ಕಿಂತ ಹೆಚ್ಚಿನ ಮೆಂಬರ್ I ಡಿಗಳನ್ನ ಏನಾದರೂ ಹೊಂದಿದ್ರೆ ಇಲ್ಲಿ ನಿಮಗೆ ಯಾವ ಕಾಂಟ್ರಾಕ್ಟ್ ಕಡೆಯಿಂದ ನೇಮ್ ಕರಪ್ಷನ್ ಮಾಡ್ಬೋದು ಅನ್ನೋ ಉದ್ ನಿಮ್ಮ ಮೈಂಡ್ ಸೆಟ್ಗೆ ತಕ್ಕಂತೆ ನೀವು ಇಲ್ಲಿ ಮೆಂಬರ್ I ಡಿನ ಸೆಲೆಕ್ಟ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಒಂದಕ್ಕಿಂತ ಹೆಚ್ಚಿಗೆ ಏನಾದರೂ ಮಾಡಿದ್ರೆ. ಓಕೆ, ಅದಾದ ನಂತರ ನೋಡಿ ಸ್ನೇಹಿತರೆ, ಇಲ್ಲಿ ಗೆಟ್ ಡೀಟೇಲ್ಸ್ ಅಂತ ಏನು ಕಾಣ್ತಿದಿಲ್ಲ, ಮೆಂಬರ್ I D select ಮಾಡಿದ ತಕ್ಷಣ ಇಲ್ಲಿ ಗೆಟ್ ಡೀಟೇಲ್ಸ್ ಅನ್ನೋ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ.
ಓಕೆ, ಲೆಟ್ ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ನೋಡಿ ಅಪ್ಡೇಟ್ ಡೀಟೇಲ್ಸ್ ಅಂತೇಳಿ ನಿಮಗೆ ಈ ಥರ ಒಂದು ಆಪ್ಷನ್ಸ್ ಬರುತ್ತೆ ಸ್ನೇಹಿತರೆ. Okay, update details, upload document ಮತ್ತು ಪ್ರಿವ್ಯೂ ಡಾಕ್ಯುಮೆಂಟ್ ಅಂತೇಳಿ ನಿಮಗೆ ಕಾಣುತ್ತೆ ಸ್ನೇಹಿತರೆ. ಓಕೆ, ಅದಾದಮೇಲೆ ನಿಮಗೆ ಸ್ನೇಹಿತರೆ, ನಾನು ಇವಾಗ ನಿಮ್ಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ ಲೈವ್ ವಿಡಿಯೋದ ಮುಖಾಂತರ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಅರ್ಥ ಆಗಲಿ, ನಮ್ಮ ಕನ್ನಡಿಗರಿಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಯಾವುದೇ ರೀತಿಯ ಫಾರ್ವರ್ಡ್ ಮಾಡದೆ ಸ್ಟೆಪ್ ಬೈ ಸ್ಟೆಪ್ ಅನ್ನ ನಾನು ನಿಮಗೆ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ದಯವಿಟ್ಟು ನೀವು ಕ್ವಿಟ್ ಮಾಡಬೇಡಿ. ಓಕೆ, ಕ್ವಿಟ್ ಮಾಡಿದ್ರೆ ನಿಮಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗಲ್ಲ. ಏನೋ ಒಂದು ಹತ್ತು ನಿಮಿಷದ ವಿಡಿಯೋ ಇದೆ, ನೀಟಾಗಿ ಅರ್ಥ ಮಾಡ್ಕೊಂಡು ನೋಡಿದರೆ ನಿಮಗೆ ಇ ಪಿ ಎಫ್ ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ನೇಮ್ನ ಯಾವ ರೀತಿಯಾಗಿ ಕರೆಕ್ಷನ್ ಮಾಡ್ಬೋದು ಎಂಬ ಸಂಪೂರ್ಣ ಮಾಹಿತಿ ಏನಿದೆಯಲ್ಲ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಓಕೆ, ನೀವೇನಾದರೂ ಕ್ವಿಟ್ ಮಾಡ್ಕೊಂತ ಹೋದ್ರೆ ನಿಮಗೆ ಇಲ್ಲಿ ಯಾವುದೇ ರೀತಿಯ ಸರಿಯಾದ ಮಾಹಿತಿ ನಿಮಗೆ ಸಿಗೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ವಿಡಿಯೋ ಸ್ಕಿಪ್ ಮಾಡಲಾರ್ದೆ ನೀಟಾಗಿ ನನ್ನ ವಿಡಿಯೋ ನೋಡಿದರೆ ನಿಮಗೆ ಯಾವ ರೀತಿಯಾಗಿ ನಾವು ಚೇಂಜಸ್ ಮಾಡ್ಬೋದು ಎಂಬ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಓಕೆ, ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದ್ರೆ ಸ್ನೇಹಿತರೆ, ಇಲ್ಲಿ ನಿಮಗೆ ಕೆಳಗಡೆ ಪೇಜ್, ಓಕೆ, ನೀವು ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಕೆಳಗಡೆ ಪೇಜ್ ಒಳಗಡೆ ನಿಮಗೆ Aadhaar number, name, date of birth, gender, father, ಅಂದ್ರೆ ನೀವು ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಏನಾದರೂ ಇದ್ರೆ ಯಾವುದೇ ಇರಲಿ, ಇಲ್ಲಿದೆ ನೋಡಿ ಆಧಾರ್ ನಂಬರ್ ಒಂದು ಅಪ್ಡೇಟ್ಗೆ ನಮಗೆ ಅವಕಾಶ ಕೊಟ್ಟಿಲ್ಲ. ಇಲ್ಲಿ ನೇಮ್ ಚೇಂಜ್ ಮಾಡ್ಬೋದು, ಡೇಟ್ ಆಫ್ ಬರ್ತ್ ಈ ಥರ ಆದಂಥ ಪ್ರಾಬ್ಲಮ್ಗಳನ್ನು ಚೇಂಜ್ ಮಾಡೋದು. ಇವಾಗ ನಾನು ಡೇಟ್ ಆಫ್ ಬರ್ತ್ ಚೇಂಜ್ ಮಾಡುವ ವಿಡಿಯೋ ಮಾಡೋದ್ರಿಂದ ನಾನು ಅದ್ರ ಬಗ್ಗೆನೇ ಈ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ನೋಡಿ ಡೇಟ್ ಆಫ್ ಬರ್ತ್ ಅಂತ ಏನು ಕಾಣ್ತಿದ್ದಿಲ್ಲ, ನಾನು ರೆಡ್ ಸ್ಕ್ವೇರ್ ಅಂದ್ರೆ ರೆಡ್ ಸರ್ಕಲ್ ಹಾಕಿ ನಿಮ್ಗೆ ಏನು ತೋರಿಸ್ತಿದ್ದೀನಲ್ಲ, ನಿಮ್ಗೆ ಅರ್ಥ ಆಗಲು ಅನ್ನೋ ಉದ್ದೇಶದಿಂದ ರೆಡ್ ಸ್ಕ್ವೇರ್ ಅಂದ್ರೆ ರೆಡ್ ಮಾರ್ಕ್ ಮೂಲಕ ನಾನು ನಿಮಗೆ ಕರೆಕ್ಟಾಗಿ ಅರ್ಥ ಆಗಲು ಅನ್ನೋ ಉದ್ದೇಶದಿಂದ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಡೇಟ್ ಆಫ್ ಬರ್ತ್ ಅಂತ ಏನು ಕಾಣ್ತಿದಿಲ್ಲ, ಡೇಟ್ ಆಫ್ ಬರ್ತ್ ಇಲ್ಲಿ ಪೆನ್ ಮಾರ್ಕ್ ಅಂತ ಏನಿದೆಯಲ್ಲ, ಪೆನ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ತರ ಒಂದು ಪೇಜ್ ನಮಗೆ ನಮ್ಮ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಓಕೆ, ಅದು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೇಟ್ ಆಫ್ ಬರ್ತ್ ಯಾವುದಿದೆ, ಕರೆಕ್ಟ್ ಡೇಟ್ ಆಫ್ ಬರ್ತ್ನ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. Okay, correct date of birth entry ಮಾಡಿದ ತಕ್ಷಣ ಸ್ನೇಹಿತರೆ ಡೈರೆಕ್ಟಾಗಿ ನೀವು ಕೆಳಗಡೆ ಬಂದಂಥ ಸಂದರ್ಭದಲ್ಲಿ ಇಲ್ಲೊಂದು ಚಿಕ್ಕ ಬಾಕ್ಸ್ ಕಾಣುತ್ತೆ. ನಿಮಗೆ ಅರ್ಥ ಆಗಲೋ ಉದ್ದೇಶದಿಂದ ನಾನು ಸ್ಕ್ವೇರ್ ಅಂದರೆ ರೆಡ್ ಮಾರ್ಕ್ ಮಾಡ್ತಾ ಮಾಡ್ತಾ ನಿಮಗೆ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಅಲ್ಲಿ ಚಿಕ್ಕ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ ಇಲ್ಲಿ ಪ್ರೊಸೆಸ್ಡ್ ಅಂತ ಏನು ಕಾಣ್ತಿದೆಯಲ್ಲ, ಆ ಪ್ರೊಸೆಸ್ಡ್ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಪ್ರೊಸೆಸ್ಡ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಈ ಥರ ಆದಂಥ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಿ maximum two M B P D F file size allowed. Okay, ಇಲ್ಲಿ ನೋಡಿ ನಿಮಗೆ ನೋಟ್ ಮೂಲಕ ನಿಮಗೆ ತಿಳಿಸಿದ್ದೀನಿ ಯಾವ ರೀತಿಯಾಗಿ ನೀವು ಚೇಂಜಸ್ ಮಾಡ್ಬೋದು ಮತ್ತು ಯಾವ ಯಾವ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡ್ಬೋದು ಎಂಬ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದಾನೆ ಸ್ನೇಹಿತರೆ. ಓಕೆ, ಮ್ಯಾಕ್ಸಿಮಮ್ ಅಂದರೆ ನೀವು ಪಿ ಡಿ ಎಫ್ ಫೈಲ್ ಅಂದರೆ ನಿಮ್ಮ ಡಾಕ್ಯುಮೆಂಟ್ಗಳನ್ನು ಏನು ಇ ಪಿ ಎಫ್ ಒಳಗಡೆ ಇವಾಗ ಅಪ್ಡೇಟ್ ಮಾಡಿದ್ರಲ್ಲ, ಅದು ಎರಡು ಎಂ ಬಿಕ್ಕಿನ ಒಳಗಡೆ ಇರಬೇಕು. ಎರಡು ಎಂ ಬಿಕ್ಕಿನ ಏನಾದರೂ ಜಾಸ್ತಿ, ಎರಡು ಎಂ ಬಿ ಈ ಕೆಪಾಸಿಟಿಕಿನ ಜಾಸ್ತಿ ಕೆಪಾಸಿಟಿ ಏನಾದರೂ ಇದ್ರೆ ಇಲ್ಲಿ ಈ ಅಪ್ಲೋಡ್ ಆಪ್ಷನ್ಸ್ ಏನೆಲ್ಲ ಎಕ್ಸೆಪ್ಟ್ ಮಾಡಲ್ಲ ಸ್ನೇಹಿತರೆ. ಓಕೆ, ಅದಕ್ಕೋಸ್ಕರ ನೀವು ಏನು ಮಾಡ್ಬೇಕಾಗುತ್ತಪ್ಪ ಅಂದರೆ ಕರೆಕ್ಟಾಗಿ ಟೂ ಎಂ ಬಿ ಒಳಗಡೆನೆ ನಿಮ್ಮ ಡಾಕ್ಯುಮೆಂಟ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಾಗ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ ಅಡ್ವಾನ್ಸ್. ಓಕೆ, ನಿಮ್ಮ ಕಡೆ ಇರೋಂಥ ಡಾಕ್ಯುಮೆಂಟ್ ಏನಪ್ಪ ಅಂದರೆ S L C marks card, Aadhaar card, okay, PAN card ಅಥವಾ ವೋಟರ್ I D ಮತ್ತು ರೇಷನ್ ಕಾರ್ಡ್ ಮತ್ತು ಪಾಸ್ಪೋರ್ಟ್, ಈ ಥರ ಆದಂಥ ಯಾವುದೇ ಒಂದು ಅಂದರೆ ಜನನ ಪ್ರಮಾಣ ಪತ್ರ ಕೂಡ ಇದ್ರೆ ನಾವು ಸಲ್ಲಿಸ್ಬೋದು. ಈಗ ಪ್ರೆಸೆಂಟ್ ಜನನ ಪ್ರಮಾಣ ಪತ್ರ ಅನ್ನೋದು ಏನಿದೆಯಲ್ಲ ಕೆಲವೊಬ್ರ ಕಡೆ ಇರುತ್ತೆ, ಕೆಲವೊಬ್ರ ಕಡೆ ಇರಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೇಕಾಗುತ್ತೆ ಅಂದ್ರೆ ನೀವು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಸಬ್ಮಿಟ್ ಮಾಡ್ಬೋದು, ಇಲ್ಲ ವೋಟರ್ I D submit ಮಾಡ್ಬೋದು, ಮತ್ತು ಪ್ಯಾನ್ ಕಾರ್ಡ್ನ ಸಬ್ಮಿಟ್ ಮಾಡ್ಬೋದು ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನಾವು ಇಲ್ಲಿ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೊಟ್ಟಿದೆ. ಓಕೆ, ಏನಪ್ಪ ಅಂದರೆ ಟೂ ಎಮ್ ಬಿಕಿನ ಏನಾದರೂ ಜಾಸ್ತಿ ಇದ್ದರೆ, ಓಕೆ, ಟೂ ಎಮ್ ಬಿಕಿನ ಜಾಸ್ತಿ ಇದ್ದರೆ ನಮ್ಮ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅದನ್ನು ಅಪ್ಲೋಡ್ ಮಾಡೋಕ್ಕೆ ಚಾನ್ಸಸ್ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ಅರ್ಥ ಆಗ್ತಿದೆ ಅಂತ ನಾನು ಭಾವಿಸ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಏನಾದರೂ ಸ್ಕಿಪ್ ಮಾಡದೆ ಸ್ಕಿಪ್ ಮಾಡಿದರೆ ನಿಮಗೆ ಈ ವಿಡಿಯೋದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಗೊತ್ತಾಗಲ್ಲ ಸ್ನೇಹಿತರೆ. ಸ್ನೇಹಿತರೆ, ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಪ್ಪ ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಂಥ ಸಂದರ್ಭದಲ್ಲಿ ಇ ಪಿ ಎಫ್ ಒಳಗಡೆ ಅಂದರೆ ಇ ಪಿ ಇ ಪಿ ಎಫ್ಗೆ ಸಂಬಂಧಿಸಿದಂತೆ ಯಾವುದಾದರೂ ಹೊಸ ಅಪ್ಡೇಟ್ಗಳು ಮತ್ತು ಯಾವುದೇ ಒಂದು ಮಾಹಿತಿ ಲಭ್ಯವಾದಲ್ಲಿ ನಾನು ನಿಮ್ಮ ನಿಮಗೆ ಅಂದರೆ ನಮ್ಮ ಕನ್ನಡರಿಗೆ ಅರ್ಥ ಆಗಲಿ ಒಂದೊಂದು ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಸ್ನೇಹಿತರೆ. ಅವಾಗ ನಿಮಗೆ ಆದಷ್ಟು ಬೇಗ ನಿಮಗೆ ನನ್ನ ವಿಡಿಯೋ ಲಭ್ಯವಾಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಏನು ಮಾಡ್ಬೇಕಾಗುತ್ತಪ್ಪ ಅಂದ್ರೆ ಸ್ನೇಹಿತರೆ, ನಮ್ಮ ಜನ್ಮ ದಿನಾಂಕಕ್ಕೆ ಸಂಬಂಧಿಸಿದಂತೆ ಯಾವ ದಾಖಲೆಗಳನ್ನು ನಾವು ಅಪ್ಡೇಟ್ ಮಾಡ್ಬೋದು ಅಂದ್ರೆ ಸ್ನೇಹಿತರೆ, passport, birth certificate, ಸ್ಲೂ school leaving certificate, okay, transfer certificate T C. ನಾನು ಇವಾಗ ಏನು ಅಪ್ಡೇಟ್ ಮಾಡ್ತಿದ್ದೀನಿ ಅಂದರೆ mark sheet by issued by board. Okay, mark sheet issued by board ಅಂತ ಏನಿದೆಯಲ್ಲ ಅಲ್ಲಿ ಕ್ಲಿಕ್ ಮಾಡ್ತೀನಿ ಸ್ನೇಹಿತರೆ. ನಾವು ಇಲ್ಲಿ ಅಲ್ಲಿ ಆ ಥರ ಅಂದರೆ mark sheet issued by board ಅಂದರೆ ನಾವು S L C marks card ಏನಿದೆಯಲ್ಲ ಅಲ್ಲಿ ನಾನು ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಈ ಜನ್ಮ ದಿನಾಂಕಕ್ಕೆ ಸಂಬಂಧಿಸಿದಂತೆ ನಾನು S L C marks card ಏನಿದೆಯಲ್ಲ ಅದನ್ನು ಅಪ್ಲೋಡ್ ಮಾಡ್ತಿದ್ದೀನಿ ಸ್ನೇಹಿತರೆ. ಓಕೆ, ಈ ತ ಈ ನಿಮಗೆ ಬೇಕಾಗಿರುವ ದಾಖಲೆಗಳನ್ನು, ಓಕೆ, ನಿಮಗೆ ಬೇಕಾಗಿರುವ ದಾಖಲೆಗಳನ್ನು ನೀವು ರೆಡಿಯಾಗಿ ಮೊದಲೇ ಪ್ರಿಪೇರ್ ಆಗಿ ಇಟ್ಕೊಂಡಿದ್ರೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ ನಾನು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ನಾನು ಅಪ್ಡೇಟ್ ಮಾಡಿದ್ದೀನಿ. ಅದಾದ ನಂತರ ನೋಡಿ ಮತ್ತೆ ಅವೇ ಆಪ್ಷನ್ಸ್ ಬರುತ್ತೆ. Okay, S L C marks card update ಮಾಡಿದಂಥ ಸಂದರ್ಭದಲ್ಲಿ ಅದು ನಿಮಗೆ ಕ್ಲೋಸ್ ಆಗುತ್ತೆ ಸ್ನೇಹಿತರೆ. ಅದಾದ ನಂತರ ನೀವು ಏನು ಮಾಡ್ಬೇಕಾಗುತ್ತಪ್ಪ ಅಂದರೆ ಪ್ಯಾನ್ ಕಾರ್ಡ್. ಓಕೆ, ಎಲ್ಲರಿಗೆ ಸರ್ವೇ ಸಾಮಾನ್ಯ. ಓಕೆ, ಪ್ಯಾನ್ ಕಾರ್ಡ್ನ ಇಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಪ್ಯಾನ್ ಕಾರ್ಡ್ನ ಸೆಲೆಕ್ಟ್ ಮಾಡಿ ಇಲ್ಲಿ ಮತ್ತೇನು ಪ್ಯಾನ್ ಕಾರ್ಡ್ ಅಪ್ಲೋಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಏನಪ್ಪ ಅಂದರೆ ನಮ್ಮ ಬಡ ಕಾರ್ಮಿಕರಲ್ಲಿ ಏನು ಏನಾಗಿರುತ್ತೆ ಅಂದರೆ ನಾರ್ಮಲಿ ಆಧಾರ್ ಕಾರ್ಡ್ ಇರುತ್ತೆ, ಪ್ಯಾನ್ ಕಾರ್ಡ್ ಇರುತ್ತೆ, ವೋಟರ್ I D ಇರುತ್ತೆ, ಬ್ಯಾಂಕ್ ಪಾಸ್ಬುಕ್ ಇರುತ್ತೆ. ಈ ಥರ ಆದಂಥ ಅವಕಾಶಗಳನ್ನು ಇ ಪಿ ಎಫ್ ಆಫೀಸ್ ಕಲ್ಪಿಸಿದೆ. ನೀವು ಯಾವುದೇ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋಂಥ ಸಂದರ್ಭದಲ್ಲಿ ನೀವು ಮಾಡ್ಬೋದು. ಅದಾದ ನಂತರ ಏನು ಮಾಡಬೇಕಾಗುತ್ತೆ ಸ್ನೇಹಿತರೆ, ಇಲ್ಲಿ ಅಪ್ಲೋಡ್ ಅನ್ನೋ ಆಪ್ಷನ್ಸ್ ಏನಿದೆಯಲ್ಲ, ಈ ಅಪ್ಲೋಡ್ ಅನ್ನೋ ಆಪ್ಷನ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಅಪ್ಲೋಡ್ ಅನ್ನೋಂಥ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಾವು ಅಟ್ಯಾಚ್ ಮಾಡಿರೋಂಥ ಡಾಕ್ಯುಮೆಂಟ್ಗಳು ಇಲ್ಲಿ ಅಪ್ಲೋಡ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಮಾರ್ಕ್ ಮಾಡುವ ಮೂಲಕ ನಿಮಗೆ ತೋರಿಸ್ತಿದ್ದೀನಲ್ಲ. ಓಕೆ, ಅಲ್ಲಿ ಮಾರ್ಕ್ಸ್ ಕಾರ್ಡ್ ಹಾಕಿದ್ದೀನಿ ಮತ್ತು ನಾನು ಪ್ಯಾನ್ ಕಾರ್ಡ್ ಹಾಕಿದ್ದೀನಿ. ಓಕೆ, ನಿಮ್ಮ ಡಾಕ್ಯುಮೆಂಟ್ ಯಾವಿದಾವೆ ಅದನ್ನ ನೀವು ಅಟ್ಯಾಚ್ ಮಾಡ್ಬೋದು. ಅದಾದ ನಂತರ ನೋಡಿ, ಅಪ್ಲೋಡ್ ಆದಂಥ ಸಂದರ್ಭದಲ್ಲಿ ನೋಡಿ ಇಲ್ಲಿ update details, upload documents, preview document ಅಂತ. ಓಕೆ, ಈ ಥರ ಆದಂಥ ನಿಮಗೆ ಇವೆಲ್ಲ ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ಈ ಥರ ಆದಂಥ ನಿಮಗೆ ಆಪ್ಷನ್ಸ್ ಸಿಗುತ್ತೆ ಸ್ನೇಹಿತರೆ. Okay, date of birth. Okay, ಅದಾದಮೇಲೆ ವ್ಯೂ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಏನಿದೆ ನೋಡಿ, ನಾವು ಏನೇನು ಡಾಕ್ಯುಮೆಂಟ್ಗಳನ್ನು ನಾವು ಅಪ್ಲೋಡ್ ಮಾಡಿದ್ದೀವಿ ಅನ್ನೋ ಡಾಕ್ಯುಮೆಂಟ್ಗಳನ್ನು ನೀವು ನೋಡ್ಬೋದು. Okay, marksheet issued by board, PAN card ಇದೆಲ್ಲ ವ್ಯೂ ಡಾಕ್ಯುಮೆಂಟ್ ಅಂದರೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು ಇನ್ನೊಂದು ಟೈಮ್ ಚೆಕ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಅಲ್ಲಿ ವ್ಯೂ ಡಾಕ್ಯುಮೆಂಟ್ ಅಂತ ಇದೆಯಲ್ಲ, ಅದು ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಆಗುತ್ತೆ, ಅಲ್ಲಿ ಕೂಡ ಇನ್ನೊಂದು ಟೈಮ್ ನೀವು ಚೆಕ್ ಮಾಡ್ಬೋದು. ಅದಾದ ನಂತರ ಸ್ನೇಹಿತರೆ, ನಿಮ್ಗೆ ಇಲ್ಲಿ ಸ್ಕ್ವಯರ್ ಮುಖಾಂತರ ನಿಮಗೆ ಕಾಣ್ತಿದೆಯಲ್ಲ. ಓಕೆ, ಈ ಸ್ಕ್ವಯರ್ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಪ್ರತಿಯೊಂದನ್ನು ನೀವು ನೋಡ್ಬೋದು. ನೀವು ಏನು ನಿಮ್ಮ ಮೊದಲು ಏನು ನೇಮ್ ಇತ್ತು, ಇಲ್ಲ ಡೇಟ್ ಆಫ್ ಬರ್ತ್ ಇತ್ತು, ಅದು ಆಪ್ಷನ್ಸ್ಗಳನ್ನು ಪ್ರತಿಯೊಂದು ಆಪ್ಷನ್ಸ್ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ವಿಡಿಯೋ ಲಾಂಗ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಅದನ್ನು ಕರೆಕ್ಟಾಗಿ ಹೇಳ್ತಾ ಇಲ್ಲ. ಓಕೆ, ಅದು ನೀವು ನೀವು ತಿಳ್ಕೊಬೋದು. ಏನು ಚೇಂಜಸ್ ಏನು ಮಾಡ್ತಿದ್ರಿ ಅಂತೇಳಿ ಕೇಳ್ತಾ ಇದೆ. ಈ ಥರ ಚಿಕ್ಕ ಬಾಕ್ಸಿನ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಏನು ಕಾಣ್ತಿಲ್ಲ ಸ್ನೇಹಿತರೆ, ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಅದಾದ ನಂತರ ನೋಡಿ ಸ್ನೇಹಿತರೆ, ಆಧಾರ್ ಕಾರ್ಡ್ ಒಳಗಡೆ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಒಂದು Aadhaar O T P send ಆಗಿರುತ್ತೆ ಸ್ನೇಹಿತರೆ. ಆ ಆಧಾರ್ ಒ ಟಿ ಪಿನ ಇಲ್ಲಿ ನೀವು ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಆಧಾರ್ ಒ ಟಿ ಪಿನ ಎಂಟ್ರಿ ಮಾಡಿ ಮತ್ತು ಕ್ಯಾಪ್ಚ್ ಕೋಡ್ನ ಇಲ್ಲಿ ನೀವು ಕರೆಕ್ಟಾಗಿ ಅಪ್ಡೇಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, Aadhaar card O T P ಹಾಕಿದ ತಕ್ಷಣ ಇಲ್ಲಿ ಕ್ಯಾಪ್ಚ್ ಕೋಡ್ನ ಎಂಟ್ರಿ ಮಾಡಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನೋಡಿ ಇಲ್ಲಿ Aadhaar card O T P ಮತ್ತು ಕ್ಯಾಪ್ಚ್ ಕೋಡ್ ಹಾಕಿದ ತಕ್ಷಣ ಇಲ್ಲಿ ನಾನು ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಓಕೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಂಥ ಸಂದರ್ಭದಲ್ಲಿ ಸ್ನೇಹಿತರೆ ನಿಮಗೆ ಈ ಥರ ಆದಂಥ ಒಂದು ಅಪ್ಡೇಟ್ ಲಭ್ಯವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಲೈವ್ ಆಗಿ ನೋಡ್ತಾ ಇದ್ರಲ್ವ ಸ್ನೇಹಿತರೆ, ನಾವು ಪ್ರತಿಯೊಂದು ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಈ ಥರ ಆದಂಥ ಒಂದು ಪೇಜ್ ಓಪನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡಿ ನಿಮಗೆ ಗೊತ್ತಾಗ್ತಿದೆ. ಓಕೆ, ನಾನಿಲ್ಲಿ ಡೇಟ್ ಆಫ್ ಬರ್ತ್ನ ಚೇಂಜ್ ಮಾಡುವಂಥ ಸಂದರ್ಭಕ್ಕೋಸ್ಕರ ಇಲ್ಲಿ ನೋಡಿ date of birth present twenty two August two thousand twenty three ಇದೆ. ನಾನು ಅದನ್ನ ಚೇಂಜಸ್ ಮಾಡುವ ಉದ್ದೇಶದಿಂದ ಈ ವಿಡಿಯೋನ ನಿಮಗೆ ಲೈವ್ ಆಗಿ ಅಪ್ಡೇಟ್ ಮಾಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ರಿಕ್ವೆಸ್ಟ್ ಏನಿದೆಯಲ್ಲ, ಪೆಂಡಿಂಗ್ ಎಟ್ ಎಂಪ್ಲಾಯರ್ ಅಂತ ಏನು ಕರೆದ್ರೆ ನೀವು ಮಾಡ್ತಕ್ಕಂಥ ಕಾಂಟ್ರಾಕ್ಟರ್ಗೆ ಈ ರಿಕ್ವೆಸ್ಟ್ ಏನು ಹೋಗಿದೆ ಸ್ನೇಹಿತರೆ, ಈ ರಿಕ್ವೆಸ್ಟ್ನ ನಿಮ್ಮ ಉದ್ಯೋಗದಾತರ ನಿಮ್ಮ ಎಚ್ ಆರ್ ಡಿಪಾರ್ಟ್ಮೆಂಟ್ ಎಕ್ಸೆಪ್ಟ್ ಮಾಡಿದಂಥ ಸಂದರ್ಭದಲ್ಲಿ ಅದು ರಿಟರ್ನ್ ಇ ಪಿ ಎಫ್ ಕಚೇರಿಗೆ ಅಪ್ಡೇಟ್ ಹೋಗುತ್ತೆ ಸ್ನೇಹಿತರೆ. ಅಂಥ ಸಂದರ್ಭದಲ್ಲಿ ಇ ಪಿ ಎಫ್ ಡಿಪಾರ್ಟ್ಮೆಂಟ್ ನೀವು ಕಳಿಸಿದ ಡಾಕ್ ಡಾಕ್ಯುಮೆಂಟ್ಗಳನ್ನು ಪರಿಶೀಲಿಸಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ಯಾವ ಚೇಂಜಸ್ ಕಳಿಸಿಲ್ಲ ಆ ಅಪ್ಡೇಟನ್ನು ಅನುಮೋದನೆ ಮಾಡಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ದಯವಿಟ್ಟು ಇದುವರೆಗೆ ನೀವು ಏನಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.